ಕಾಯಕಯೋಗಿ ಶಿವಶರಣ ಕುಂಬಾರ ಗುಂಡಯ್ಯನವರ ಸ್ಮರಣೋತ್ಸವ ಕಾರ್ಯಕ್ರಮ. ಹೌದು, ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಹಳೆ ಚಿಂಚಣಿ ರಸ್ತೆಯ ಚೌಸನ್ ಕಾಲೇಜು ಹಿಂಬದಿಯಲ್ಲಿರುವಂತಹ ಕುಂಬಾರ ಭವನದಲ್ಲಿ ಕಾಯಕಯೋಗಿ ಶಿವಶರಣ ಕುಂಬಾರ ಗುಡ್ಡಯ್ಯನವರ ಸಮಾರಂಭ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ವೇದಿಕೆ ಮೇಲೆ ಇದ್ದ ಗಣ್ಯರಿಂದ ಸತ್ಕರಿಸಿದರು. ಇದಾದ ನಂತರ SSLC ಹಾಗೂ PUCಯಲ್ಲಿ ಸಾಧನೆಗೈದ ಸಂಘದ ಸದಸ್ಯರ ಮಕ್ಕಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಪ್ರತಿಭಾವಂತರಿಗೆ ಗಣ್ಯರಿಂದ ಸತ್ಕಾರವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷ ರಾಜೇಶ್ ಕುಂಬಾರ್, ಚಿಂಚಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮಣ್ ಡಗ್ಗೇರ್, ಗಳತಗಾ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಆದರ್ಶ್ ಕುಮಾರ್, ನಾಗರಮುನ್ನೋಳಿ ಖ್ಯಾತಿಯ ವೈದ್ಯ ರಾಜ ಗಣಪತಿ ಕುಂಬಾರ್, ಜ್ಞಾನೇಶ್ವರ್ ಕುಂಬಾರ್, ಶ್ರೀಮತಿ ಅರಿತಾ ರವೀಂದ್ರ ಕುಂಬಾರ್, ಪ್ರಶಾಂತ್ ಭೀಮಾನಾಯ್ಕ್, ವಿಶೇಷ ಆಹ್ವಾನಿತರಾಗಿ ವೈದ್ಯ ಡಾಕ್ಟರ್ ಶಿವಲೀಲಾ ಕುಂಬಾರ್, ಸಂಘ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ಕೊನೆಯದಾಗಿ ಸಂಘದ ಸಂಸ್ಥಾಪಕ ವಿರೂಪಾಕ್ಷ ಕುಂಬಾರ್ ಇವರಿಗೆ ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳಿಂದ ವಿಶೇಷ ಸನ್ಮಾನ ಕಾರ್ಯಕ್ರಮ ನಡೆಯಿತು. ನಿವೃತ್ತ ಶಿಕ್ಷಕರು ಭರತ್ ಕುಂಬಾರ್ ಪ್ರಾಸ್ತಾವಿಕ ಭಾಷಣ ಮಾಡಿದ್ರೆ ವಿರೂಪಾಕ್ಷ ಕುಂಬಾರ್ ಸಂಘದ ಕಿರು ಪರಿಚಯವನ್ನ ಮಾಡಿದರು. ಇಡೀ ಕಾರ್ಯಕ್ರಮವನ್ನ ಕುಮಾರ ಕುಂಬಾರ್ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. NKST4 news bureau, Belagavi.
ಕಾಲಾವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಕುಮಾರ್ ಸಾಹೇಬರು ಕೂಡ ನಾನು ಹಿಂದೆ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ನನಗೆ ವಿದ್ಯಾರ್ಥಿಗಳು ಮತ್ತು ಅವರ ಸಾಧನೆ ನನಗದು ತುಂಬಾ ಒಂದು ಖುಷಿ ತರ್ತಕ್ಕಂಥ ವಿಷಯ. ಯಾಕಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಹೆಂಗಾಗತ್ತೆ ಅಂತಂದ್ರೆ, ಪಾಲಕರೆಲ್ಲ ತುಂಬಾ ಶ್ರಮಪಟ್ಟು ಅವ್ರ ಮಕ್ಕಳನ್ನ ಓದಿಸ್ತಾರೆ. ಓದಿಸ್ಮೇಲೆ ಕೂಡ ಕೆಲವು ಮಕ್ಕಳು ಯಾವ ತರ ಆಗ್ತಾರೆ ಅಂತ ಹೇಳಿ ಬರೋದಿಲ್ಲ. ಸೊ ಈ ಒಂದು ಸಮಾರಂಭ ಅಂದ್ರೆ ಸತ್ಕಾರ ಸಮಾರಂಭ ಏನಾಗಿದೆ ಅಲ್ಲ, ಇದು ಒಂದು ರೋಲ್ ಮಾಡೆಲ್ ಆಗಿರ್ಬೇಕು ಅಂತ ನಾನು ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲಾ ಮಕ್ಕಳು ಈ ವರ್ಷ ಇಂತಿಷ್ಟು ಮಕ್ಕಳು ಎಲ್ಲ ಸತ್ಕಾರವನ್ನು ಸ್ವೀಕರಿಸಿದ್ದೀರಿ. ಇನ್ನು ಮುಂಬರುವ ವರ್ಷಗಳಲ್ಲಿ ಇದೇ ತರ ಒಂದು ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ನೆರವೇರಿಸಬೇಕು. ಅದರಲ್ಲಿ ಕೂಡ ಸಾಧನೆ ಮಾಡಿ ನಾನು ಒಂದು ಈ ಒಂದು ಸತ್ಕಾರ ಸ್ವೀಕಾರಕ್ಕೆ ನಂದು ಒಂದು ಇರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗುರಿ ಇರ್ಬೇಕು, ಅದು ಮೊದಲನೇಗೆ. ಆಮೇಲೆ ಇವಾಗ ಹೆಂಗಿದೆ ಅಂತಂದ್ರೆ,
ಒಂದು ಸಣ್ಣ ಸಣ್ಣ ಮನಸ್ತಾಪದಿಂದ ಅದು ಬಂದ್ ಬಿದ್ದಿತ್ತು. ಬಂದ್ ಬಿದ್ದಂತ ಸೊಸೈಟಿ ನಾವು ಚಾಲೂ ಮಾಡ್ಬೇಕಾದ್ರೆ ಪ್ರಥಮವಾಗಿ ಈ ನಮ್ಮ ಉಮರಾಣಿ ಭಾಗದ ಭಾವೇಶ್ವರಿ ದೇವಿಯ ಆಶೀರ್ವಾದದೊಂದಿಗೆ ನಾವು ಶ್ರೀ ಭಾವೇಶ್ವರಿ ಒಕ್ಕೂಟ ಸ್ವಸಹಾಯ ಸಂಘವನ್ನು ನಾವು ಪ್ರಾರಂಭ ಮಾಡಿದ್ವಿ. ಆ ಒಕ್ಕೂಟ ಸ್ವಸಹಾಯ ಸಂಘ ನಾವು ಪ್ರಾರಂಭ ಮಾಡ್ಬೇಕಾದ್ರ ಯಾಕೆ ಮಾಡಿದ್ವಪ್ಪ ಅಂದ್ರ, ನಾವು ಕೋಪರೇಟಿವ್ ಸೆಕ್ಟರ್ದಾಗ ಹೋಗ್ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡಕ್ ನಮ್ಮ ಕಡೆ ದುಡ್ಡು ಇಲ್ಲ ಆಗಿತ್ತು. ಅದಕ್ಕೆ ಒಂದು 1200 ರೂಪಾಯಿ ಹಾಕೈತೆ ಅನ್ನೋ ಒಂದು ಉದ್ದೇಶವೇ ಶ್ರೀ ಭಾವೇಶ್ವರಿ ಒಕ್ಕೂಟ ಸ್ವಸಹಾಯ ಸಂಘವನ್ನು ನಾವು ಮಾಡಿದ್ವಿ. ಅದ ಮಾಡಿ ಒಂದು 4-5 ವರ್ಷದಾಗ ಅಂದ್ರ ಲಕ್ಷ್ಮೀಬಾಯಿ ಕುಂಬಾರ್ ಮಹಿಳಾ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ರಿಜಿಸ್ಟ್ರೇಷನ್ ಮಾಡಿದ್ವಿ. ಅದಾದ 2-3 ವರ್ಷದಾಗ ಅಂದ್ರೆ ನಾವು ಈ ಜೀವನ ಜ್ಯೋತಿ ಕಟ್ಟಡ ಕಾರ್ಮಿಕರ ಸಂಘ ಅಂತ ನಾವು ಲೇಬರ್ ಇಲಾಖೆ ವತಿಯಿಂದ ಯೂನಿಯನ್ ಅಂತ ಹೇಳಿ ನಾವು ಮಾಡಿದ್ವಿ. ಅದಾದ ನಂತರ ಮತ್ತೆ ಕುಂಬಾರ ಗುಂಡಯ್ಯ ಸೊಸೈಟಿ ನಾವು ರಿವರ್ಸ್ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈ ಕುಂಬಾರ ಗುಂಡಯ್ಯ ಸೊಸೈಟಿ ಚಾಲೂ ಮಾಡಿದ ನಂತರ ಈ ವರ್ಷ ಮತ್ತೊಂದು ಪ್ರಾಜೆಕ್ಟ್ ಅಂದ್ರ ಇದೇ ಗ್ರಾಮದಾಗ ನಮ್ಮ ಗ್ರಾಮ ದೇವರಾದಂತಹ ಶ್ರೀ ರಾಮಲಿಂಗೇಶ್ವರ ಹೆಸರಿನಲ್ಲಿ ಒಂದು 95-96 ಸೊಸೈಟಿ ಇತ್ತು. ಆ 95-96 ಸೊಸೈಟಿ ಅದು ಸೇಮ್ ನಮ್ಮ ಸದಸ್ಯರೊಳಗ ಒಂದು ಹೊಂದಾಣಿಕೆ ಇಲ್ಲೇ ನಮ್ಮ ಉಪಾಧ್ಯಕ್ಷರು ಕುಂತಾರವ್ರ ಇಲ್ಲದಕ್ಕಾಗಿ.
ಹಾಗೆ ನಾವು ಇಲ್ಲಿ ನಿಂತು ನಾ ಮಾತಾಡಕ್ ಕಾರಣ ಏನಂದ್ರ, ನಮ್ ತಂದೆ ತಾಯಿ ಅದು ನಮ್ಮ ಅಂಕಲ್ ಆಗಿ ಕೊಟ್ಟ ಸಂಸ್ಕಾರ, ಎಜುಕೇಶನ್, ಅದರಿಂದ ನಾನು ನಿಮ್ಗೆ ನಿಮ್ ಮುಂದೆ ಮಾತಾಡ್ತೀನಿ. ಆಮೇಲೆ ಹಾಗೆ ನೀವು ಎಲ್ಲ ಪೇರೆಂಟ್ಸ್ ಪೋಷಕರಿಗೆ ಏನ್ ಕೇಳ್ಕೊಳ್ಳೋದಂದ್ರ, ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಿ, ಆಮೇಲೆ ಒಳ್ಳೆ ಎಜುಕೇಶನ್ ಕೊಡಿ. ಹಾಗೆ ಎಲ್ಲ ಸ್ಟೂಡೆಂಟ್ಸ್ಗೂ ಕೇಳ್ಕೊಳ್ಳೋದು ಏನಂದ್ರ, ನಿಮ್ಮ ಪೇರೆಂಟ್ಸ್ ಹೆಸರು ಉಳಿಸಿ, ಹಾಗೆ ನಮ್ಮ ಸಂಘದ ಹೆಸರು ಬೆಳೆಸಿ ಅಂತ ಕೇಳ್ತೀನಿ. ಹಾಗೆ ನಮ್ಮ ಪಾಂಡುರಂಗ ಕುಂಬಾರ ಹಾಸ್ಪಿಟಲ್ ಇಂದ ಒಂದೇನೋ ಒಂದ್ ಸಣ್ಣ ಸಹಾಯ ಮಾಡಿದೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನು ದೊಡ್ಡದಾಗಿ ಮಾಡ್ತೀವಿ. ಹಾಗೆ ಎಲ್ಲರೂ ಸಹಾಯ, ಇದಕ್ಕೆ ಎಲ್ಲರೂ ಸಹಾಯ ಇರ್ಬೇಕು, ಬರೀ ನಮ್ ಸಹಾಯ ಅಷ್ಟಲ್ಲ, ನಿಮ್ದು ಸಹಾಯ ನಮಗಿರ್ಬೇಕು, ನಮ್ದು ಸಹಾಯ ನಿಮ್ಗಿರ್ಬೇಕಂತ ಹೇಳಿ ನಂದೊಂದು.
ಎಲ್ಲ ಕುಲ ಬಾಂಧವರೇ ಮತ್ತು ವಿದ್ಯಾರ್ಥಿಗಳೇ, ಪ್ರಸ್ತುತ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ತಮ್ಮೆದುರಿಗೆ ವ್ಯಕ್ತಪಡಿಸೋದಕ್ಕೆ ಬಯಸ್ತೀನಿ. ಕಳೆದ 13 ವರ್ಷಗಳಿಂದ ನಾವು ನಮ್ಮ ಅನೇಕ ಸಂಘ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಕುಂಬಾರ ಕುಲ ಬಾಂಧವರು ಕುಂಬಾರ ಗುಂಡಯ್ಯನವರನ್ನ ಸ್ಮರಿಸತಕ್ಕಂತಹ ಒಂದು ಕಾರ್ಯವನ್ನ ಮಾಡ್ಕೊಂತ ಬಂದಿದ್ದೀವಿ. ಚಿಕ್ಕದಾದರೂ ಚೊಕ್ಕದಾಗಿರ್ತಕ್ಕಂತಹ ಈ ನಮ್ಮ ಈ ಒಂದು ಸಮಾರಂಭಕ್ಕೆ ಇವತ್ತು ನನಗೊಂದು ಸ್ವಲ್ಪ ಖುಷಿ ಆಗ್ತದೆ. ಯಾಕಂತಂದ್ರೆ ಚೇರ್ಗಳು ಇವತ್ತು ಅದು ನಮ್ಮಲ್ಲಿ. ಆದ್ರೆ ಅದೇ.
ಇವರ ಸ್ಮರಣಾರ್ಥಕವಾಗಿ ಡಾಕ್ಟರ್ ಸೂರಜ್ ಬಸವರಾಜ್ ಕುಂಬಾರ್ ಇವರು ಈ ಕಾರ್ಯಕ್ರಮಕ್ಕೆ ಸದಾಕಾಲ ನಮ್ಮ ಸಮಾಜದ ಕಾರ್ಯಕ್ರಮಕ್ಕೆ ಒಂದು ಡಯಾಸ್ ಇರಲಿ ಅಂತ ಹೇಳಿ ಮುಂದೆ ಬರುವ ಕಾರ್ಯಕ್ರಮಕ್ಕೆ ಅವರು ಒಂದು ಡಯಾಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಾಜದ ಪರವಾಗಿ ಹಾಗೂ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಈ ಸಂಘಕ್ಕೆ ಒಂದು ಸ್ಟೇಜ್ ವ್ಯವಸ್ಥೆ ಇರಲಿಲ್ಲ. ಈ ಸ್ಟೇಜ್ ವ್ಯವಸ್ಥೆಯನ್ನ ಮೊನ್ನೆ ಶ್ರೀ ವಿರೂಪಾಕ್ಷ ಕುಂಬಾರಿ ಅವರು ಸ್ಟೇಜ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ.
ಸಮಾರಂಭವನ್ನು ಇವತ್ತ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾರಂಭಕ್ಕೆ.